373 ರೂಪಾಯಿಗೆ ಒಂದ್ರಿ ಈ ಸ್ಟಿಕ್ಕರ್. ಇದೇನು ಸ್ಟಿಕ್ಕರ್ ಐತಿ ನೋಡ್ರಿ, ಏನಿಲ್ದ್ರ ಇದನ್ನ ಹಿಂಗೆ ಮೆಚ್ಚೋದು ನೋಡ್ರಿ ಇಲ್ಲಿ. ಅದಕ್ಕೆ ಗಲ್ಯಾಗ ಎಟ್ಟು ನೀರು ಅದಾವ ನೋಡ್ರಿ, ಎಲ್ಲ ನೀರು ಇಲ್ದಿದ್ರ ನಮ್ಮ ಗಲ್ಲಿ ಮನ್ಯಾಗ ಬರ್ತಾವ, ಮನ್ಯಾಗ ಬಂದ ಮನ್ಯಾಗ ತುಂಬ್ತೈತಿ ನೀರು ರೀ. ಈಗ ಪರಿಸ್ಥಿತಿ ಏನೈತಿ ನೋಡಿ ನಮ್ಮದ್ರಿ, ನಮ್ಗ ಗೊತ್ತಿಲ್ಲ. ಇನ್ನೇ ಬಿ ನೀರು ತುಂಬ್ಕಾರಿ ಎಲ್ಲ ರೀ. ಟ್ಯಾಕ್ಟ್ರ್ ಒಂದು ಬಿಟ್ಟಿದ್ರಲ್ಲೇ, ಅದಿಲ್ದ್ರ ಸ್ವಲ್ಪ ಇದನ್ನ ಡಾಗೆಲ್ಲ ಬಿದ್ದೈತಿ ನೋಡಿ ಟ್ಯಾಕ್ಟ್ರ್ ಮ್ಯಾಗ, ಕಲರ್ ಹಚ್ಚಿದ ಆದ ಕೂಡಲೇ. ಅದಿಲ್ದ್ರ ಎಲ್ಲ ಇದನ್ನ ಐತೆ ಈಗ ಎಲ್ಲ ಕ್ಲಿಯರ್ ಚಲೋ ಆಗೈತಿ ಅಂತ ಈಗ ಫೋನ್ ಮಾಡ್ರು ಬರ್ರಿ ಎಲ್ಲ ಆಗೈತಿ. ಮತ್ತು ಅದಕ್ಕೆ ಕೆಲವೊಂದು ಸ್ಟಿಕ್ಕರ್ ಭೀ ತಂದಿತ್ರಿ, ಅದ್ರ ಮ್ಯಾಲೆ ಸ್ಟಿಕ್ಕರ್ ಎಲ್ಲ ಹಚ್ಬೇಕಂತ ಟ್ಯಾಕ್ಟ್ರದು ರೀ. ನಿನ್ನೆ ಮಾಮ ತೊಗೊಂಬಂದಾರು ಅಲಾಸದಿಂದ. ಅದಿಲ್ದ್ರ ನಾಳೆ ಹಚ್ಚವ್ರೆ, ನಾಳೆ ಹಚ್ಚೋಣ್ರಿ ಆತ. ಇಲ್ದ್ರ ಎಲ್ಲ ಮುಗಿದಿದ್ರಿ. ಆ ಟ್ಯಾಕ್ಟರ್ ಇಲ್ದಿದ್ರ ಅದು ಗ್ಯಾರೇಜ್ ಸ್ವಲ್ಪ ಕೆಲಸ ಐತ್ರಿ, ಅದು ಮ್ಯಾಗಿಂದ ಏನು ವರ್ಕ್ ಆಗೋದೈತಿ, ಅದಷ್ಟು ಗ್ಯಾರೇಜ್ ಬಿಡೋಣ್ರಿ. ಬಿಟ್ಟು ಆದ ಕೂಡಲೇ ಇವತ್ತು ಇಲ್ಲಂದ್ರೆ ನಾಳೆ ಸ್ಟಿಕ್ಕರ್ ಹಚ್ಚೋಣ್ರಿ ಆತ. ಇಲ್ದ್ರ ಮಾಮ ಬೈಂದಾರ ಇಲ್ಲಿ ಟ್ಯಾಕ್ಟರ್ ಎಲ್ಲಿ ಐತಿ ಈಚೆ ಕಡೆ ಇಲ್ದದ್ರ ನಮ್ಮ ಮನೆ ಪೇಂಟ್ ಮಾಡ್ಕೊತಿರ್ಲ ಅಲ್ಲಿ ಐತೆನ. ಅದಿಲ್ದ್ರ ಮಾಮ ತೊಗೊಂಡು ಹೋಗ್ತಾರ, ಮಾಮನ ಗಾಡಿ ಇಲ್ದ ತೊಗೊಂಡೋಗಿ ಟ್ಯಾಕ್ಟರ್ ಕೊಟ್ಟು ಬರೋಣ್ರಿ. ಆರಾಮ ಈಗ ಪೈಲಾಗಿಂತನೂ ಬೆಟ್ರ್ ಆಗೈತಿ, ಕಮ್ಮಿ ಆಗೈತಿ ಪೈಲಾಗಿಂತನೂ ಎಲ್ಲ. ಹೋಗಿ ನಡ್ರಿ, ಲೇಟ್ ಬೇರೆ ಆಗೈತಿ, ಇನ್ನೂ ಊಟ ಬಿಲ್ ಮಧ್ಯಾಹ್ನ 2 ಗಂಟೆ ಆಗೈತಿ ರೀ ಟೈಮ್. ನಿಮ್ಮ ಕಡೆ ಮಾತಾಡ್ಕೋತ ಮಾತಾಡ್ಕೋತ ಟ್ಯಾಕ್ಟರ್ ಸ್ಟಿಕ್ಕರ್ಗಳು ಒಯ್ಲಾಗೇನ್ರಿ. ಅವತ್ತು ಏನ ಪೇಂಟ್ ಎಲ್ಲ ಮಾಡಿದ್ ನೋಡ್ರಿ, ಅಲ್ಲಿ ಸ್ಟಿಕ್ಕರ್ ಹಚ್ಚೈತ್ರಿ. ಈ ಒಂದೆರಡು ಸ್ಟಿಕ್ಕರ್ ಅದಾವು ಹೇಳ್ರಿ ಅನ್ಕ, ಅವತ್ತನ್ನ ಒಯ್ಲಾಗಿನ ಅನ್ಕ ಮತ್ತೆ ಬೈನು ನೀವು ತೊಗೊಂಡ್ರತ್ತ ಓದ್ ಹಚ್ಚೊಂಡ್ರತ್ತ. ಅದು ಇನ್ನು ಊಟ ಬಿಲ್ಲ ಅಂತ ಹೇಳಿದನ್ರಲ್ಲ, 2:30 ಹಾಕ್ಪತ್ರಿ, ಏನೋ ಊಟ ಇಲ್ಲ. ಇದು ಹೋಗಿ ಹಚ್ಕೊಂಡು ಇದು ಬಂದು ಊಟ ಮಾಡ್ರಿ ಅತ್ತ. ನೋಡ್ರಿ ತುಟ್ಟಿ ಅದಾವ ರೀ. 300 ಎಟ್ಟ ಎಷ್ಟು ಬಿದ್ದೈತ್ರಿ? 300 ಮ್ಯಾಚ್ ಚಿಲ್ಲರ. ಹಾಂ, 373 ರೂಪಾಯಿಗೆ ಒಂದ್ರಿ ಈ ಸ್ಟಿಕ್ಕರ್, 373 ರೂಪಾಯಿ ಒಂದು. ಇಲ್ದ್ರ ಅವೆಲ್ಲ ಸ್ಟಿಕ್ಕರ್ಗಳು ತೊಗೊಂಡ ಗ್ಯಾರೇಜ್ಗೆ ಬಂದನ್ರಿ. ಇಲ್ಲಿ ನೋಡಿ ಸ್ಟಿಕ್ಕರ್ಗಳು ಇವತ್ತಿಲ್ತ್ರ ಇಲ್ಲಿ ಹಚ್ಚೋೈತ್ರಿ. ಇಲ್ಲಿ ಮಹೀಂದ್ರ ಪೂರ ಏನೈತೆ ನೋಡ್ರಿ, ಮೊದ್ಲು ಯಾವ ಥರ ಐತ್ರಲ್ಲ ಆ ಥರ ಬರ್ತೈತ್ರಿ. ಮತ್ತು ಇಲ್ದ್ರ ಎರಡು ಯಾವ ಥರ ಐತಿ ನೋಡಿ, ಇದು ಒರಿಜಿನಲ್ ಐತ್ರಿ. ಅಂದ್ರೆ ಇದಕ್ಕೆ ಏನು ಕಲರ್ ಹಚ್ಚಲಾಗಿತ್ತು ಅದು ಹಂಗೆ ಬಿಟ್ಟಿತ್ತು. ಇದಲ್ದ್ರ ಕಲರ್ ಹಚ್ಚೈತ್ರಿ. ಎರಡು ಸೇಮ್ ಕಾಣಿಸ್ಕೊಂಡ್ರಿ, ಏನು ಜರಾ ಬಿ ಡಿಫ್ರೆನ್ಸ್ ಇಲ್ಲ, ಎಲ್ಲ ಫುಲ್ ಭಾರಿ ಮಾಡಿರಿ. ಅವಿಲ್ದಿದ್ರ ಇದನ್ನ ಬಿದ್ದಿದ್ರಲ್ಲ ರೇಗ ರೇಗ ಡಾಗೆ ಬಿದ್ದೈತೆ ನೋಡ್ರಿ, ಅದನ್ನೆಲ್ಲ ಮತ್ತೆ ಈಗ ಚಲೋ ಮಾಡಿರಿ, ಎಲ್ಲ ಪ್ಲೇನ್ ಮಾಡಿದಾರು, ಭಾರಿ ಐತ್ರಿ. ಇದು ಭೀ ಎಲ್ಲ ರೀ, ಎಲ್ಲ ಈ ಪೈಲದ ಐತ್ರಿ, ಪೈಲದ ಹಚ್ಚಾರು. ಇವೆಲ್ಲ ಕೆಲ ಇದನ್ನ ಮಾಡ್ಯಾರ ನೋಡ್ರಿ, ಕಲರ್ ಎಲ್ಲ ಸೇಮ್ ಆಗೈತಿ. ಇಲ್ಲದ್ರ ಸ್ಟಿಕ್ಕರ್ ಬಸ್ ಸ್ಟಿಕ್ಕರ್ ಇಲ್ದ್ರ ಇವೆಲ್ಲ ನೆಟ್ಟ ಕಾಣಿಸಲ್ರಿ, ಟ್ಯಾಕ್ಟರ್ ಕಚನ ಪಚ್ಚ ಸರಿ ಕಾಣಿಸ್ತೈತಿ. ಇಲ್ಲಿ ನೋಡಿ ಮಹೀಂದ್ರ ಮ್ಯಾಗ ಬರ್ತೈತ್ರಿ, ಇಲ್ಲಿ ಅರ್ಜುನ ಅಂಡ್ ಅಲ್ಟ್ರಾ 1 ಇದೆಲ್ಲ ಪೂರ ಸ್ಟಿಕ್ಕರ್ ಹತ್ತೈತ್ರಿ ಹಿಂಗೆ ಈ ಥರ. ಇನ್ನೂ ಸ್ವಲ್ಪ ಆರಾಮ್ ಕಮ್ಮಿ ಆಗಿಲ್ರಿ, ಅದಕ್ಕೆ ಇದನ್ನಾಗತೈತಿ. ಅಡ್ಜಸ್ಟ್ ಮಾಡ್ಕೋರಿ ವಿಡಿಯೋದಾಗ. ಇದು ನೋಡ್ರಿ ಈ ಥರ ಐತೆ ನೋಡ್ರಿ. ಇದೇನು ಸ್ಟಿಕ್ಕರ್ ಐತೆ ನೋಡ್ರಿ, ಏನಿಲ್ದ್ರ ಇದನ್ನ ಹಿಂಗೆ ಮೆಚ್ಚೋದು ನೋಡ್ರಿ ಇಲ್ಲಿ. ಇಲ್ದ್ರ ಅವ್ರ ದಾದ ಏನೇನು ಸಾಮಾನು ಬೇಕಾ ತರ್ಕೊಯ್ದಾರೆ ರೀ ಮೆಕ್ಯಾನಿಕ್ ದಾದ. ಮೆಕ್ಯಾನಿಕ್ ದಾದ ಅಂದ್ರೆ ನನ್ನ ದೋಸ್ತ ಇದಾರೆ ರೀ, ಅವ್ರು ತರ್ಕೊಯ್ದಾರು. ಅದನ್ನೆಲ್ಲದ್ರೆ ಏನು ಮೆಚ್ತಾರ ಅವ್ರು ಬಂದ್ರೆ ಅದು ವಿಡಿಯೋ ನೋಡೋರಂತ ಹೆಂಗೆ ಮೆಚ್ತಾರೋ ಏನಂತ.
ಇಲ್ಲ ಪೂರಾ ವ್ಯಾನ್ ಸ್ಟಿಕ್ಕರ್ ಎಲ್ಲ ಹಚ್ಚೋದು ನೋಡ್ರಿ, ಎಲ್ಲ ಸ್ಟಿಕ್ಕರ್ ಎಲ್ಲ ಹಚ್ತ್ರಿ. ಎರಡು ಸ್ಟಿಕ್ಕರ್ ಇತ್ತು ರೀ, ಒಂದು ಈಚೆ ಕಡೆ ಸೈಡ್ ಹಚ್ಚೈತಿ ಪೂರ ಎಲ್ಲ, ಮತ್ತೊಂದು ಇಲ್ದ್ರ ಆಚೆ ಕಡೆ ಹಚ್ಚೈತಿ. ಇದ್ರ ಹಿಂಗೆ ಪದ್ಧತಿ ಕೂತು ನೋಡ್ರಿ ಎಲ್ಲ. ಮತ್ತು ಹೀಟರ್ಲೆ ಎಲ್ಲ ಇದ್ರ ಮಾಡಿತನ ಏರ್ ಬಿಟ್ಟಿದ್ರು ಒಂದೊಂದು ಕಡೆ, ಮತ್ತು ಹೀಟರ್ಲೆ ಎಲ್ಲ ಕರೆಕ್ಟ್ ಮಾಡಿ ಅದು ಪೂರ ಈಚೆ ಕಡೆ ಎರಡು ಇದ್ರಲ್ಲ, ಈಚೆ ಕಡೆ ಒಂದು ಹಾಕಿದ್ರಿ, ಮತ್ತು ಆಚೆ ಕಡೆ ಒಂದು ಹಚ್ಚಿದ್ದೆ. ಮತ್ತು ಅಲ್ಲಿ ವ್ಯಾನ್ ಮೇಲೆ ಲೈಟ್ ನೋಡ್ತಿರ್ಲ, ಅವೆಲ್ಲ ಲೈಟ್ ಪೂರ ಬಂದಾಗಿದಾವೆ ರೀ. ಆ ಸೈಡ್ ತೊಗೊಂಬಂದು ನಡುವೆನ ಮತ್ತು ಈ ಸೈಡ್ ತಗೋರಿ, ಮತ್ತು ಅವು ಗುಂಡು ತಿರುಗ್ತಾವ, ಅವು ಭೀ ಬಂದಾಗಿದಾವೆ ರೀ. ಅದ್ ಮೇಲೆ ಹೊಸ ತಂದರು ಮನಿ ಮಾಮ, ಅದನ್ನ ಭೀ ಕುಣ್ಸೋದೈತಿ, ಅದನ್ನ ಭೀ ಕುಣ್ಸೋಣ್ರಿ ಆತ. ಅದು ಟ್ರಾಕ್ಟರ್ದು ಫೈಬರ್ದ ನೋಡಿ, ಅವು ಭೀ ಕಲರ್ ಕೊಟ್ಯಾರ ರೀ. ಮನೆ ಕಲರ್ ವಿಡಿಯೋ ಮಾಡ್ಕೊತ ಅಲ್ಲೇ ಕೊಟ್ಟಿದಾರು, ಅವದ್ ಭೀ ಎಲ್ಲ ಕುಣ್ಸೋದೈತ್ರಿ. ನಾ ಟ್ರಾಕ್ಟರ್ದ ಏನೋ ಭಾಳ ಕೆಲಸ ಐತ್ರಿ. ಮತ್ತು ಇದು ಮುಂದಿನ ಭೀ ಎಲ್ಲ ಪೇಂಟ್ ಮಾಡೋದೈತಿ ಪೂರ ಎಲ್ಲ. ಯಾ ನೋಡ್ತಿರ್ಲಿ, ಇದೆಲ್ಲ ಕಲರ್ ಹಚ್ಚೋದೈತ್ರಿ. ಇದನ್ನ ಅವ್ರ ಮನ್ಯಾಗ ಕಲರ್ ಹಚ್ಚುಣ್ರಿ ಆತ, ನಂಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಐತ್ರಿ. ಇದೆಲ್ಲ ಹಚ್ಚುಣ್ರಿ ಆತ ಅಲ್ಲಿ ಮನ್ಯಾಗ. ಮತ್ತು ಇವ್ರು ಯಾರು ನೋಡ್ತೀರಿ ತಾತೆಗಳ, ಮೊದ್ಲಿನ ಟ್ರಾಕ್ಟರ್ ಮಾಲಕರು ನೋಡ್ರಿ.
ಈ ಟ್ರ್ಯಾಕ್ಟರ್ ಮಾಲಕ.
ಹಾಂ, ಈ ಟ್ರಾಕ್ಟರ್ ಮಾಲಕರು ಮೊದ್ಲಿನವ್ರಿ. 2002ರಾಗ ತಂದ್ರಿ, ಹೊಸ ತಂದ್ರಿ ಅಲ್ಲ ಜೊತೆ ಆರಾಗ ತಂದ್ರಿ ಅವ್ನು 2006ರಾಗ ತಂದ್ರಿ ನೋಡ್ರಿ.
ಆರು ಆರು.
ಹೊಸದು ಹೊಸದಲ್ರಿ. ದಾದಾ ಮತ್ತು ಇವ್ರ ಹೋಗಿ ತೊಗೊಂಡು ಬಂದಿರ್ರಿ ಅವಾಗ ಈ ಟ್ರಾಕ್ಟರ್ ನೋಡ್ರಿ. ಇಲ್ದ ಟೈಮ್ ರಾತ್ರಿ 9 ಗಂಟೆ ಐತ್ರಿ. ದವಾಖಾನೆ ಹೋಗಾಮಿತ್ತನ್ರಿ. ದವಾಖಾನೆ ಹೋಗುತ್ನ ಒಂದು ಎಲ್ಲ ನಮ್ಮ ಕಾಲ್ ಮಾಡಿ ನಂಬರ್ ಎಲ್ಲ ಹಚ್ಚನ್ರಿ ದವಾಖಾನ್ಯಾಗ. ಅಟ್ರ ಅಂದ್ರೆ ಜೋರ್ಲೆ ಮಳೆ ಚಾಲು ಆಯಿತು. ಜೋರ್ಲೆ ಮಳೆ ಚಾಲು ಆಗಿ ಎಷ್ಟು ಕೆಟ್ಟ ಮಳೆ ಬಿತ್ತಂದ್ರೆ ರೀ, ಮನ್ಯಾಗ ಇಲ್ಲದ್ರ ಪೂರಾ ಈಗ ಏನು ಪಡ್ಸಲ್ ಇದು ಅಡ್ಗೆ ಮನೆ ಐತ್ರಿ ಇದು ಪೂರಾ. ಇದು ಪೂರಾ ನೀರು ತುಂಬಿ ಓವರ್ಫ್ಲೋ ಆಗಿ ಮತ್ತು ಪಡ್ಸಲ್ಲೇ ಹೋಗ್ರಿ, ಪಡ್ಸಲ್ಲೇ ನೀರು ತುಂಬ್ರಿ ಅಲ್ಲಿ ತರ ಜಿಗದ ಹಚ್ಚಿಗಡೆ ಹೋದ್ರಿ. ಟೋಟಲ್ ಎಷ್ಟು ಬಡೆ ಇಲ್ಲಿ ನೀರು ತುಂಬಿ ತುಂಬಿ ಚಲಿದವಳ್ರಿ. ಕಮ್ಮಿ ಕಮ್ಮಿ ಒಂದು 370 ಇಷ್ಟು ಬಾಡೆ ನೀರು ತುಂಬಿ ತುಂಬಿ ಚೆಲ್ಲಿದಾವ್ರಿ ಪಪ್ಪ, ನಾ ಮತ್ತು ನಮ್ಮ ಮಾಮಾರ್. 370 ಬಾಡೆ ರೀ ಮಿನಿಮಮ್ ಅಷ್ಟು ತುಂಬಿದಾವ್ರಿ. ನಾ ಎಣ್ಸ್ಕತ್ತೇನೆ ರೀ, ಕೌಂಟ್ ಮಾಡ್ಕತ್ತನು. 370 ಬಾಡೆ ನಿಮ್ಗೆ ವಿಡಿಯೋದಾಗ ಅನ್ಸ್ತಿರ್ಬೋದು ರೀ ಯಾನ ಹೆಂಗೆ ಅಂತ. ಖರೆ ಪಾಕಡ್ ರಾಡಾಗೈತ್ರಿ. 2019ರ ಹೊಳಿ ಬತ್ತರ್ಲಿ ಅವ ಪೂರಾ ಇದೆಲ್ಲ ಬಂದಿತ್ರಿ. ಅದಕ್ಕೆ ನೀರೆಲ್ಲ ಪೂರಾ ಬಡ ನೀರು ಹಾಕದ್ರಿ. ಯಾಕಂದ್ರೆ ನಮ್ಮ ಮನೆ ಸುತ್ತವಾರ ಏನು ಜಾಗ ಐತಿ ನೋಡ್ರಿ, ಎಲ್ಲಕ್ಕೆಲ್ಲ ಪೂರಾ ಜರ ಉಪ್ಪುರಿ ಐತ್ರಿ. ನಮ್ಮ ಮನೆ ಇಲ್ದಿದ್ರೆ ಒಂದು 1.5 ಫೂಟ್ ಅದು 2 ಫೂಟ ತೆಗನಾಗ ಐತಿ. ಅದಕ್ಕೆ ಗಲ್ಯಾಗ ಎಷ್ಟು ನೀರು ಅದಾವ ನೋಡ್ರಿ, ಎಲ್ಲ ನೀರು ಇಲ್ದಿದ್ರೆ ನಮ್ಮ ಗಲ್ಲಿ ಮನ್ಯಾಗ ಬರ್ತಾವೆ, ಮನ್ಯಾಗ ಬಂದ ಮನ್ಯಾಗ ತುಂಬ್ತೈತಿ ನೀರು ರೀ. ಅದಕ್ಕೆ ಇಲ್ಲಿ ನೋಡಿರಿ ಪೂರಾ ಎಲ್ಲ ರೀ.
ಇಲ್ಲಿ ನೋಡ್ರಿ, ನೋಡಿಲ್ರಿ, ಇಲ್ಲಿ ಇಟ್ಟು ಕೆಟ್ಟ ನೀರು ತುಂಬ್ಕೊತಿತ್ತು ಅಂದ್ರೆ ರೀ, ನೀವು ಇಮ್ಯಾಜಿನ್ ಮಾಡಕ್ ಬರ್ಲ್ರಿ. ನಾನು ನೀರು ತುಂಬ್ಕೊತೀನಿ ರೀ. ನಮ್ಮ ಮಾಮ ಮತ್ತು ನಮ್ಮ ಪಪ್ಪ ಇಲ್ಲದ್ರ ಓದೋದು ಚಲ್ಕತ್ತಿರು ಹೊರಗೆ. ನಮ್ಮ ಬಾಳು ಮಾಮ ಮತ್ತು ನಮ್ಮ ಪಪ್ಪ ರೀ. ಕೇಳಿಲ್ರಿ, ನಮ್ಮ ಮಾಮ ಕೇಳ್ರಿ ಇಲ್ಲಿ.
ಪ್ಯಾಕ್ ನೋಡಿ, ಎಲ್ಲ ನೀರು ಅಲ್ಲ ಅಂತಕ್ಕ.
ಎಲ್ಲ ಪೂರ ಈಗ ಪರಿಸ್ಥಿತಿ ಏನೈತೆ ನೋಡಿ ನಮ್ಮದ್ರಿ, ನಮ್ಗ ಗೊತ್ತಿರಿ ನಮ್ಮದ್ರಿ. ನಮ್ಮ ತಾತ್ಯಾಗ ಹೋದ ಆಚೆಗೆ ನಮ್ಮ ತಾತೆಗಳು ಕೋಲಿ ರೀ. ಇನ್ನ ಬಿ ನೀರು ತುಂಬ್ಕಾರ ನಮ್ಮ ತಾತೆಗಳೆಲ್ಲ ರೀ. ಈ ಮನಿಗಳು ನೋಡಿ, ಪೂರ ಎಲ್ಲ ನೀರು ನೋಡಿ. ಇಲ್ಲಿ ನೋಡ್ರಿ, ಇನ್ನ ಬಿ ನೀರು ತುಂಬ್ಕಾರಿ ಎಲ್ಲ ರೀ. ನಮ್ಮ ಕಾಕುಗಳು ಇಲ್ದ್ರೆ ಇಲ್ಲ, ಆ ಹೊರಗಿನ ನೀರು ಬೇರೆ, ಈ ಕಡೆಯಿಂದ ಬಂದು ನೀರು ಸಿಗದೋಗಿದಾರೆ ಎಲ್ಲೆಲ್ಲ. ಏನು ಪರಿಸ್ಥಿತಿ ನಂಗೆ ಐತಿ, ಮಾಡ್ಕೋಬೇಕು. ಗೌರ್ಮೆಂಟ್ರ ಏನ್ರಿ ಬಾಗಡಿ ರೊಕ್ಕ ಇದ್ದವ್ರ ಜಮಾನ ಐತ್ರಿ ಈಗ. ಇಲ್ಲಿ ನೋಡ್ರಿ, ಕಾಕು ಎಲ್ಲ ತುಂಬ್ಕರ್ರಿ. ಈಚೆ ಕಡೆ ಕಾಕು ಮನ್ಯಾಗಾರ ರೀ ಎಲ್ಲನ ರೀ ಸೇಮ ರೀ, ಏನಿಲ್ಲ ಹೇಳೋದು. ನೋಡಿಲ್ಲ, ಎಲ್ಲ ಪೂರ ನೋಡಿದ್ರಿ, ಎಲ್ಲ ಪೂರ
ನೀರು.
ಕಾಣಿಸಲ್ಲದ್ ನೀರ. ಇಲ್ಲಿ ನೋಡಿ, ನೀರು ವಿಚಾರ ಮಾಡ್ರಿ ನೀವು. ಇಲ್ಲಿಂದ ಇಲ್ಕ ಇಲ್ಲಿ ತನ ಅದ್ ಲೈಟ್ ಕಾಣಿಸ್ಕೊಂಡು ಅಲ್ಲಿ ತಗ ಪೂರ ನೀರು ತುಂಬಿದಾವ್ರಿ ಇಲ್ಲಿ. ಎಲ್ಲ ಇದೆಲ್ಲ ಪೂರ ನೀರನ್ನ ಇವ್ರ ವಿಡಿಯೋ ಮಾಡ್ಲಿಲ್ರಿ. ಯಾಕಂದ್ರೆ ಕೆಲಸ ಹಿಂಗೆ ಆಕೈತಂದ್ರೆ ಒಮ್ಗೆಲ್ಲ ತಲ್ಯಾಗ ಬದ್ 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 ಅಲ್ಲಿ ನೀರು ಎಳ್ಕತ್ತವ್ರಿ ಇಲ್ಲಿ ಒಳಗೆ ಅಡಿಗೆ ಮನ್ಯಾಗ. ಅವಾಗ ಇಲ್ದಿದ್ರೆ ಯಾರು ಮಾಡ್ಲಿ ಯಾನ್ ಬಿಡ್ಲಿ ಯಾವ ಥರ ಐತ್ರಿ. ನಾನು ಮಾಡ್ಕೊರಲ್ರಿ, ನಸೀಬ್ ನಮ್ದ ಕೊರಬ್ರಿ. ಹೆಂಗೆ ಅನ್ಸ್ತೇಳ್ರಿ, 23 ವಯಸ್ಸಾದವ್ರಿ, ಆದ್ರೆ ನನಗೆ ಇನ್ನೂ ಒಂದು ಮನೆ ಕಟ್ಟಕ್ಕಾಗತ್ರಿ. ಮನೆ ಕಟ್ಟೋದಸ್ಕು ಬಿಡ್ರಿ, ಒಳಗಿನ ಒಂದು ಕೊಲೆ ತಯಾರು ಮಾಡ್ದಾಗತ್ತೆ ಬಾ ಕಟ್ಟಾಗ್ತಿ. ನೋಡ್ರಿ, ತೆಗ್ಗ ತೆಗೆದು ಒಂದು ಪರ್ಚಿ ಹಡ್ಡಿ ತೆಗೆದ್ರಿ. ಪರ್ಚಿ ಹಡ್ಡಿ ತೆಗೆದು ಅಲ್ಲಿ ತೆಗ್ಗ ತೆಗೆದು ಆಯ್ತು ನೀರು ತುಂಬ್ಕೊಂಡ್ರಿ. ಇನ್ನೇನು ಬೇರೆ ಆಪ್ಷನ್ ಎಲ್ಲ ಐತ್ರಿ, ಏನು ಮಾಡೋದು. ಈಗ ಇಲ್ತಾರ ಮಮ್ಮಿ ಎಲ್ಲ ಬಂದಾರ್ರಿ. ಇಲ್ಲಿ ನೋಡಿ ಪಪ್ಪ ರೀ. ಪೂರ ಎಲ್ಲ ಏನು ಹೇಳೋದಿಲ್ರಿ ಪರಿಸ್ಥಿತಿ. ಇನ್ನದ್ರ ನಂಗೆ ಸ್ವಲ್ಪ ಇದನ್ನ ಭಾಳ ಇದನ್ನ ಆಕಿತ್ರಿ. ಅದಕ್ಕೆ ಇಲ್ದಿದ್ರ ದವಾಖಾನೆ ಎಟ್ ಹೋಗಿ ಬರ್ತಾರೆ. ಎಲ್ಲ ಪೈಲೆ ಏನೋ ಸ್ವಚ್ಛಂಗೆ ತೊಳಿಬೇಕು ರೀ, ಒರ್ಸ್ಕೋಬೇಕು. ಒರ್ಸ್ಕೊಂಡ್ ಆದ್ಮೇಲೆ ಆಯ್ತಿಲ್ದ್ರ ದವಾಖಾನೆ ಹೋಗಿ ತೋರ್ಸ್ಕೊಂಬರ್ರಿ ಅಂತ. ತಲೆ ಬಿ ನುಸ್ಕೈತ್ರಿ ಮತ್ತೆ ಟೆನ್ಷನ್ಲೆ. ಈಗ ಇಲ್ಲದ್ರ ದವಾಖಾನೆ ಹೋಗಿ ತೋರ್ಸ್ಕೊಂಬನ್ರಿ. ಮತ್ತು ಪೂರ ಈಗ ನೀನೆಲ್ಲ ಕೆಲಸ ಮಾಡಿರಲ್ಲ, ಅದಕ್ಕೆ ಇಲ್ದಿದ್ರ ಮತ್ತು ಶೀತ ಜಾಸ್ತಿ ಐತ್ರಿ, ನೆಗಡಿ ಜಾಸ್ತಿ ಆಯಿತು. ಪೂರ ಮೂಗೆಲ್ಲ ಪ್ಯಾಕ್ ಐತಿ, ಪೂರ ತಲೆ ಮತ್ತು ಸ್ವಲ್ಪ ಸಣ್ಣ ನುಸ್ಕೈತಿ. ಇಲ್ದ್ರೆ ಇವತ್ತಿನ ವ್ಲಾಗ್ನ ಎಲ್ಲ ಎಂಡ್ ಮಾಡ್ತಾನೆ ರೀ. ವ್ಲಾಗ್ ಎಲ್ಲ ಸಣ್ಣ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತೂ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.